ಕರ್ತನಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ನನ್ನ ಹೆಸರು Pastor Basavaraj Shahapur ಎಂಬುದಾಗಿ. ಇಂದು ನಾವು ಸತ್ಯವೇದದಲ್ಲಿ ಅರ್ಥ ಆಗದೇ ಇರುವಂಥ ವಾಕ್ಯಗಳನ್ನು ನಾವು ಮೊಬೈಲಲ್ಲಿರುವಂಥ ಆ್ಯಪ್ ಮೂಲಕವಾಗಿ ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಎಂಬುದಾಗಿ ಒಂದು ವಿವರಣೆಯನ್ನು ನಾನು ತಮ್ಮ ಮುಂದೆ ಹಂಚಿಕೊಳ್ಳಲಿದ್ದೇನೆ. ಉದಾಹರಣೆಗೆ ಸತ್ಯವೇದವನ್ನು ಓಪನ್ ಮಾಡೋಣ. ಮತ್ತನ್ ಬರೆದ ಸುವಾರ್ತೆ 24:16, 16, 17, 18, 19, 20 ಈ ವಚನಗಳು ಓದುವಾಗ ಈ ವಚನಗಳು ನಮಗೆ ಅರ್ಥ ಆಗದೆ ಇರಬಹುದು, ಅದರ ವಿವರಣೆ ನಮಗೆ ಗೊತ್ತಿಲ್ಲದೆ ಇರಬಹುದು. ಈ ವಚನಗಳ ಅರ್ಥಗಳನ್ನು ಯಾವುದೇ ಆಗಿರಲಿ, ವಚನಗಳ ಅರ್ಥಗಳನ್ನು ಹೇಗೆ ನಾವು ಅರ್ಥ ಮಾಡಿಕೊಳ್ಳಬೇಕು ಎಂಬುದಾಗಿ ನಾವು ನೋಡೋಣ. ಈ ವಚನವನ್ನು ನಾವು ಸೆಲೆಕ್ಟ್ ಮಾಡೋಣ, ಕಾಪಿ ಮಾಡೋಣ. ನಂತರ ನಿಮ್ಮ ಮೊಬೈಲಲ್ಲಿ Gemini ಅನ್ನುವಂಥ ಆ್ಯಪ್ ಇರುತ್ತೆ. ಆ ಆ್ಯಪ್ ಹಾಗೆ 17ನೇ ವಚನ ಕಾಪಿ ಮಾಡೋಣ. ಸಂಪೂರ್ಣವಾದ ಮಾಹಿತಿಯನ್ನು ಆ Gemini ಆ್ಯಪಲ್ಲಿ ನಾವು ತಿಳಿದುಕೊಳ್ಳಬಹುದು. 18ನೇ ವಚನ, ಹೊಲದಲ್ಲಿರುವನು ತನ್ನ ಹೊದಿಕೆಯನ್ನು ತೆಗೆದುಕೊಳ್ಳುವುದಕ್ಕೆ ಹಿಂತಿರುಗಿ ಬಾರದೆ ಓಡಿ ಹೋಗಲಿ. ಈ ವಚನವನ್ನು ಕಾಪಿ ಮಾಡಿ. ಸತ್ಯವೇದದಲ್ಲಿ ಕೆಲವು ಸಾರಿ ನಮಗೆ ಆ ವಾಕ್ಯ ಭಯಪಟ್ಟಿರುತ್ತೆ, ಆದರೆ ಆ ವಚನ ಎಲ್ಲಿದೆ ಎಂಬುದಾಗಿ ನಮಗೆ ಗೊತ್ತಿರುವುದಿಲ್ಲ. ಆಗಿರುವಾಗ ನಾವೇನು ಮಾಡಬೇಕು? ಉದಾಹರಣೆಗೆ, ಯೆಹೋವನು ನನಗೆ ಕುರುಬನು, ಕೊರತೆ ಪಡೆನು. ಈ ವಚನ ನಮಗೆ ಭಯಪಟ್ಟಿದೆ, ಆದರೆ ಈ ವಚನ ಎಲ್ಲಿದೆ ಎಂಬುದಾಗಿ ನಮಗೆ ಗೊತ್ತಿಲ್ಲ. ಸತ್ಯವೇದದಲ್ಲಿ ಯಾವ ಭಾಗದಲ್ಲಿ ಎಂಬುದಾಗಿ ಇದೆ ನಮಗೆ ಗೊತ್ತಿರುವುದಿಲ್ಲ. ಹಾಗೆ ನಾವೇನು ಮಾಡಬೇಕು? ಯೆಹೋವನು ನನಗೆ ಕುರುಬನು, ಕೊರತೆನ ಪಡೆನು ಎಂಬ ವಚನ ಬೈಬಲ್ನಲ್ಲಿ ಎಲ್ಲಿದೆ ಹೀಗೆ ಟೈಪ್ ಮಾಡಿ ನಾವು ಆ್ಯಪ್ ತಮಗೆ ಪ್ರಯೋಜನವಾಗಿದೆ ಎಂಬುದಾಗಿ ಭಾವಿಸುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.